ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಜನರೇ, ಹಿರಿಯರೇ, ದೇವರನ್ನು ಪ್ರೀತಿಸಿ ಪ್ರತಿದಿನ ಮಾತನಾಡುವ ಕರ್ತನೊಟ್ಟಿಗೆ ಆತನ ಪಾದಗಳ ಸಮ್ಮುಖದಲ್ಲಿ ಸಮಯ ಕಳೆಯಬೇಕು ಎಂದು ನೀವು ಬಂದಿದ್ದೀರ. ನಾವು ಇದನ್ನು ಕೇವಲ ಏನೋ ರೂಢಿಯಾಗಿ ಅಲ್ಲ, ಪ್ರೀತಿಯಿಂದ ಕರ್ತನ ಸಮ್ಮುಖದಲ್ಲಿರಬೇಕೆಂದು ಬಂದಿದ್ದೇವೆ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು, ನಿಮಗೆ ಸಂಬಂಧಪಟ್ಟ ಪ್ರತಿ ಕಾರ್ಯವನ್ನು ಅನುಗ್ರಹಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಆಮೇನ್. ದೇವರಿಗೆ ಸ್ತೋತ್ರ. ಪ್ರಿಯರೇ, ಮನುಷ್ಯರಲ್ಲಿರುವಂಥ ಒಂದು ಗುಣ ಏನು ಗೊತ್ತಾ? ನಾವು ಕೊಟ್ಟರೆ ಒಳ್ಳೆಯವರು, ಕೊಟ್ಟಿದ್ದನ್ನು ಕೇಳಿದರೆ ಕೆಟ್ಟವರಾಗುತ್ತೇವೆ. ಅದು ಸತ್ಯ ಅಲ್ವಾ? ಎಲ್ಲಿಯವರೆಗೂ ನಾವು ಕೊಡ್ತಾ ಇದ್ದರೆ ಅಬ್ಬಾ ಅವರು ತುಂಬ ಒಳ್ಳೆಯವರು ಅನ್ನುತ್ತೇವೆ. ಒಂದು ವೇಳೆ ಅವರು ಕೊಡುವುದನ್ನು ನಿಲ್ಲಿಸಿದರೂ, ಕೊಟ್ಟಿದ್ದನ್ನು ಏನಾದರೂ ಸ್ವಲ್ಪ ಹಿಂತಿರುಗಿಸಿ ಕೇಳಿದರೂ ಅವರು ಬೇಗನೆ ಕೆಟ್ಟವರಾಗೋಗ್ತಾರೆ. ಪ್ರಿಯ ದೇವಜನವೇ, ದೇವರು ಅಂದ ತಕ್ಷಣ ಕೂಡ ದೇವರಂದರೆ ಕೊಡ್ತಾನೇ ಇರಬೇಕು, ಹಿಂತಿರುಗಿ ನಾವು ಏನು ದೇವರಿಗೆ ಕೊಡಬೇಕು ಅನ್ನುವಂಥದ್ದನ್ನು ಮನುಷ್ಯರು ಆಲೋಚಿಸುವುದಿಲ್ಲ. ಇಷ್ಟಕ್ಕೂ ದೇವರು ನಮ್ಮಿಂದ ಏನು ಆಶಿಸ್ತಾರೆ? ಎಂತಹ ಪರಿಸ್ಥಿತಿಗಳಲ್ಲಿ ನಾವು ಆತನಿಗೆ ಸಾಕ್ಷಿಯಾಗಿರಬೇಕು? ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯವು ಅಪೋಸ್ತಲರ ಕೃತ್ಯಗಳು 5ನೇ ಅಧ್ಯಾಯ 41ನೇ ವಚನ. ಅಪೋಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡವೆಂದು ಸಂತೋಷಿಸುತ್ತಾ ಎಂದು ಹೇಳುತ್ತಾ ಇದೆ. ಹಾಲೆಲೂಯ, ಕರ್ತನಾಮಕ್ಕೆ ಸ್ತೋತ್ರ. ಯಾವಾಗ ದೇವರು ನಮ್ಮನ್ನು ಅಧಿಕ ಅಧಿಕ ಅಧಿಕವಾಗಿ ಆಶೀರ್ವದಿಸುತ್ತಾ ಇರುತ್ತಾನೋ ಆವಾಗ ನಾವು ಪ್ರೌಡ್ಲಿ, ಅಂದರೆ ಗರ್ವದಿಂದ, ಗೌರವದಿಂದ, ನನಗೆ ಆಶೀರ್ವಾದ ಕೊಟ್ಟಿದ್ದು ಯಾರು ಗೊತ್ತಾ? ನನ್ನನ್ನು ಈ ಸ್ಥಾನಕ್ಕೆ ಯಾರು ಬಂದಿದ್ದಕ್ಕೆ ತರಿಸಿದ್ದು ಗೊತ್ತಾ? ಒಂದು ವೇಳೆ ನಾವು ಬೇರೆ ಕಾರಣಗಳು ಹೇಳಿದ್ರು, ಇಲ್ಲವೇ ದೇವರ ಕಾರಣಗಳು ಹೇಳಿದ್ರು ಕೂಡ, ದೇವರ ಹೆಸರು ಹೇಳಿದ್ರು ಕೂಡ, ನಾವು ಬಹಳ ಗೌರವ ಗರ್ವದಿಂದ ಹೇಳಿಕೊಳ್ಳುತ್ತೇವೆ, ನಾನು ಈ ದಿನ ಇರುವ ಈ ಸ್ಥಿತಿಗೆ ಆತನೇ ಕಾರಣ ಎಂದು ಹೇಳಿಕೊಳ್ಳುತ್ತೇವೆ. ಪ್ರೀತಿ ದೇವಜನವೇ, ಒಂದು ವೇಳೆ ದೇವರು ಒಳ್ಳೆಯದನ್ನು ಮಾಡದೆ ನಮಗೆ ಕಷ್ಟ ಕಣ್ಣೀರನ್ನು ಆತನು ಅನುಮತಿಸಿದನು ಅಂತ ತಿಳ್ಕೊಳ್ಳಿ. ಆಗ ನಾವು ಅದೇ ನಂಬಿಕೆಯಿಂದ, ಅದೇ ಗಾಂಭೀರ್ಯದಿಂದ, ಅದೇ ಗೌರವದಿಂದ, ಅದೇ ಒಂದು ಗರ್ವದಿಂದ, ಗರ್ವ ಅಂದರೆ ಆ ಗರ್ವ ಅಲ್ಲ, ಬಹಳ ಉನ್ನತವಾದ ರೀತಿಯಲ್ಲಿ ನಾನಿರುವ ಸ್ಥಿತಿ ದೇವರಿಗೆ ಗೊತ್ತು, ನನ್ನ ದೇವರೇ ನನ್ನನ್ನು ಈ ಸ್ಥಿತಿಯಲ್ಲಿ ಇಟ್ಟಿದ್ದಾನೆ ಎಂದು ಹೇಳಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗುತ್ತದ? ಈ ಕಾಲಗಳಲ್ಲಿ ದೇವರ ರಾಜ್ಯವು ವಿಸ್ತಾರವಾಗದೇ ಇರುವುದಕ್ಕೆ ಕಾರಣ ಕೂಡ ಮೊದಲ ಶತಮಾನದ ಅಪೋಸ್ತಲರ ರೀತಿಯಲ್ಲಿ ಬಹಳ ಗಾಂಭೀರ್ಯದಿಂದಲೂ ಬಹಳ ವೈರಾಗ್ಯದಿಂದಲೂ ಕರ್ತನಿಗೋಸ್ಕರವೆಂದು ನಿಲ್ಲದೇ ಇರುವುದೇ ಕಾರಣವಾಗಿದೆ. ಎಷ್ಟೊತ್ತು ದೇವರು ನನಗೇನೂ ಕೊಟ್ಟಿಲ್ಲ, ದೇವರು ನನಗೇನೂ ಮಾಡಿಲ್ಲ, ದೇವರು ನನಗೇನು ಅನುಗ್ರಹ ಕೊಟ್ಟಿಲ್ಲ ಅನ್ನುವ ಬದಲಾಗಿ ನಾವೇನಾದರೂ ಕರ್ತನಿಗೆ ಮಾಡಿದ್ದೇವಾ ಅಂತ ಏನಾದರೂ ಆಲೋಚನೆ ಮಾಡಿದರೆ, ನನ್ನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಒಂದು ವೇಳೆ ಕಷ್ಟಗಳಿಗೆ ಅನುವು ಮಾಡಿಕೊಟ್ಟಿದ್ದರೆ, ನನ್ನ ದೇವರು ನನ್ನನ್ನು ಪ್ರೀತಿಸುತ್ತಾನೆ, ಅದಕ್ಕೆ ನನಗೆ ಹೆಚ್ಚಿನ ಹಿಂಸೆಗಳನ್ನು ಕೊಡುತ್ತಾರೆ. ಇದೇನಿದು ಪಾಸ್ಟ್ರೇ, ದೇವರು ನಮ್ಮನ್ನು ಪ್ರೀತಿಸಿದರೆ ಅಧಿಕವಾಗಿ ಕಷ್ಟ ಕೊಡ್ತಾರಾ? ನನ್ನ ಪ್ರಿಯರೇ, ಕೆಲವು ಸಂದರ್ಭಗಳಲ್ಲಿ ದೇವರು ತನ್ನ ಮಕ್ಕಳ ನಿಯತ್ತನ್ನು, ತನ್ನ ಮಕ್ಕಳ ನಂಬಿಕೆಯನ್ನು, ತನ್ನ ಮಕ್ಕಳು ತನ್ನ ಮೇಲಿಟ್ಟಿರುವಂಥ ಭರವಸೆಯನ್ನು ಎಷ್ಟರ ಮಟ್ಟಿಗೆ ಅದನ್ನು ಸಹಿಸುತ್ತಾರೋ ನೋಡುವುದಕ್ಕೆ ಯೋಬ ಭಕ್ತನಂತೆ ಅನುವು ಮಾಡಿಕೊಳ್ಳಬಹುದು. ನನ್ನ ಭಕ್ತನನ್ನು ನೋಡಿದೆಯಾ ಎಂದು ಸೈತಾನನೊಟ್ಟಿಗೆ ದೇವರು ಚಾಲೆಂಜ್ ಮಾಡ್ತಾನೆ. ನನ್ನ ಭಕ್ತನನ್ನ, ನನ್ನ ಮಗನನ್ನು ನೋಡಿದೆಯಾ? ಒಂದು ಘನ ಗೌರವದಿಂದ ಕೇಳುತ್ತಿದ್ದಾನೆ, ನನ್ನ ಮಗನನ್ನ ನೋಡಿದೀಯಾ? ಇವತ್ತು ನನ್ನ ಮಗಳನ್ನು ನೋಡಿದೀಯಾ? ನನ್ನ ಮಗನನ್ನು ನೋಡಿದೀಯಾ? ಎಷ್ಟು ಕಷ್ಟ ಬಂದರೂ ಕೂಡ, ಏನೇ ಪ್ರಯಾಸ ಬಂದರೂ ಕೂಡ, ಈ ನನ್ನ ದೇವರಿದ್ದಾನೆ, ನಾನು ಆತನನ್ನು ನಂಬಿದ್ದೇನೆ, ಆತನು ಕೈ ಬಿಡುವುದಿಲ್ಲ, ಆತನು ಕಷ್ಟಗಳನ್ನು. ಅದಕ್ಕೆ ಯೋಬನೊಂದು ಮಾತು ಹೇಳ್ತಾನೆ, ಏನಂತ? ದೇವರಿಂದ ನಾವು ಕೆಟ್ಟದ್ದೇನು ಹೊಂದಬಾರದು, ಯಾವಾಗಲೂ ಒಳ್ಳೆಯದೇ ಒಂದು ಬೇಕಾ ಅಂತ ಕೇಳ್ತಾನೆ. ಅದು ಸತ್ಯ ಅಲ್ವಾ? ಯಾವಾಗಲೂ ನಾವು ದೇವರು ಅಂದ ತಕ್ಷಣ ಕೊಡು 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 ಅನ್ನುತ್ತಿತ್ತೇ ಹೊರತು, ಕರ್ತನೇ ನಿನಗೋಸ್ಕರ ನಾನೇನು ಮಾಡಲಿ ಎಂದು ಕೇಳಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಸಾಧ್ಯವಾಗಬೇಕು ದೇವಜನವೇ. ಇವತ್ತು ನಿಮಗೆ ಕೊಟ್ಟಿಲ್ಲ ನಿಜ, ಇವತ್ತು ನೀವು ಜಯಭರಿತರಾಗಿಲ್ಲ ನಿಜ, ಇವತ್ತು ನೀವು ಫಲಭರಿತರಾಗಿಲ್ಲ ನಿಜ, ಇವತ್ತು ನೀವು ಅಂದುಕೊಂಡಿದ್ದು ನೆರವೇರಿಲ್ಲ ನಿಜ. ಕೆಲವು ವರ್ಷಗಳ ನಂತರ, ಒಂದು ವೇಳೆ ಕೆಲವು ತಿಂಗಳುಗಳ ನಂತರ ಕರ್ತನು ಆಶೀರ್ವಾದ ಕೊಟ್ಟರೆ, ಈಗ ಆತನನ್ನು ತೆಗಳಿ, ಆಗ ನಾವು ಆತನನ್ನು ಹೊಗಳಲಿಕ್ಕೆ ಸಾಧ್ಯವಾಗುತ್ತದಾ? ನಮ್ಮ ಬಾಯಲ್ಲಿ ಯಾವಾಗಲೂ ಆತನ ಸ್ತೋತ್ರವಿರಬೇಕು.
ಅರ್ಥ ಆಗಿದೆಯಾ? ಯಾವಾಗಲೂ ದೇವರ ವಾಕ್ಯ ಹೇಳುತ್ತದೆ, ಯಾವಾಗಲೂ ನನ್ನ ಜೀವಮಾನದಲ್ಲೆಲ್ಲ. ನಾವು ಹಾಡಾಡ್ತೀವಿ, ನನ್ನ ಉಸಿರಿರುವ ದಿನವೆಲ್ಲ, ನಾನು ಬದುಕಿರುವ ಕ್ಷಣವೆಲ್ಲ, ನನ್ನ ಜೀವಮಾನವೆಲ್ಲ ಅಲ್ವಾ? ಈ ಪದಗಳನ್ನು ನಾವು ಹಾಡಲ್ಲಿ ಹಾಡ್ತೇವೆ. ವಾ, ಸೂಪರ್, ತುಂಬ ಸಂತೋಷ. ಆದರೆ ಹಾಡಲ್ಲಿ ಹಾಡಿದ ಮಾತ್ರವಷ್ಟು ಅಲ್ಲ, ಸುಲಭವಲ್ಲ ಸಾಕ್ಷಿಯನ್ನು ಕೊಡುವಂಥದ್ದು. ಮೊದಲ ಶತಮಾನದ ಅಪೋಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸಿದರು. ಅವರು ಹೇಳುತ್ತಿದ್ದರು, ಯಾರಾದರೂ ಇವರನ್ನು ಹಿಂಸೆ ಮಾಡಿದರೆ, ವಿರೋಧ ಮಾಡಿದರೆ, ಏನಾದರೂ ತೊಂದರೆ ಮಾಡಿದರೆ, ಅಪ್ಪ ಯೇಸುವಿನ ಮಗನಾಗುವುದಕ್ಕೆ ನನ್ನನ್ನು ಆರಿಸಿಕೊಂಡಿದ್ದಾನೆ, ಯೇಸುವಿನ ಭಕ್ತಳಾಗುವುದಕ್ಕೆ ನನ್ನನ್ನು ದೇವರು ಆರಿಸಿಕೊಂಡಿದ್ದಾನೆ, ಅದಕ್ಕೆ ನನಗಿಷ್ಟೊಂದು ಇಷ್ಟೊಂದು ಹಿಂಸೆಗಳು ಬರುತ್ತಿವೆ ಎಂದು ಹೇಳಿದರೆ, ಹಾಲಲೂಯ, ಕರ್ತನಿಗೆ ಸ್ತೋತ್ರ. ಈ ದಿನ ನಮ್ಮ ಜೀವಿತದಲ್ಲಿ ಒಂದು ಕಷ್ಟ ಬಂದ ತಕ್ಷಣ, ಒಂದು ಶೋಧನೆ ಬಂದ ತಕ್ಷಣ ಸಹಿಸಿಕೊಳ್ಳಲಾರದೆ ಕ್ರೈಸ್ತರಾಗಿರುವ ನಾವು ಬಿದ್ದೋಗುತ್ತಿದ್ದೇವಲ್ಲವಾ ದೇವಜನವೇ? ಆಗಲ್ಲ ಪಾಸ್ಟ್ರೆ, ಆಗಲ್ಲ ದೇವರೇ, ಬೇರೆ ಯಾರಿಗಾದರೂ ಈ ಪರಿಸ್ಥಿತಿ ಬರಲಿ, ನನ್ನ ಕೈಯಲ್ಲಾಗಲ್ಲಪ್ಪ. ಎಲ್ಲರೂ ಅದೇ ರೀತಿ ನನ್ನನ್ನು ಬಿಟ್ಬಿಡು ದೇವರೇ, ನನ್ನ ಕೈಯಲ್ಲಾಗಲ್ಲಪ್ಪ, ನಾನು ಯೋಬನಂಥ ಭಕ್ತನಲ್ಲ, ನಾನು ಪೌಲನಂಥ ಭಕ್ತನಲ್ಲಪ್ಪ, ನಾನು ಯೋಸೇಫನಂಥ ಭಕ್ತನಲ್ಲಪ್ಪ, ಅವರೆಲ್ಲ ಘನವಾದ ಭಕ್ತರಯ್ಯ, ನನ್ನಿಂದ ಆಗದಯ್ಯ ಅಂತ ನೀವು ನಾನು ಎಲ್ಲರೂ ಅಂದುಬಿಟ್ರೆ, ಇನ್ನು ಆ ರೀತಿಯಾದಂಥ ಭಕ್ತರು ಈ ಕಾಲದಲ್ಲಿ ಇನ್ಯಾರು? ನೀವೇ ಹೇಳಿ, ಇನ್ಯಾರು ಕರ್ತನಿಗಾಗಿ ನಿಲ್ಲುವಂಥದ್ದು? ತಾವು ಕರ್ತನಿಗೋಸ್ಕರ ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡು ಸಂತೋಷಿಸಿದರು. ಇದು ನನ್ನ ಪ್ರಿಯ ದೇವಜನವೇ, ನಾನು ಹೇಳೋದೇನೆಂದರೆ, ದೇವರ ಬಳಿಯಲ್ಲಿ ದೇವರು ವಾಗ್ದಾನ ಕೊಡ್ತಾರೇನೋ? ನೋ, ಪ್ರತಿದಿನ ದೇವರು ವಾಗ್ದಾನ ಕೊಡಲ್ಲ. ಕೆಲವು ಸಾರಿ ಸೇವಕರಾದಂಥ ನಾವು ರಾಂಗೆ. ಕೆಲವರು ಆಡ್ತಾರೆ ಈ ದಿನದ ವಾಗ್ದಾನ, ಪ್ರತಿದಿನ ವಾಗ್ದಾನಗಳೇನಾ? ಪ್ರತಿದಿನ ವಾಗ್ದಾನ, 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 ವಾಗ್ದಾನ. ತಪ್ಪು, ರಾಂಗ್, ಅದಲ್ಲ. ಅದಕ್ಕೆ ನನಗೆ ದೇವರು ಆರಂಭದಲ್ಲೇ ದೇವರು ಮಾತಾಡಿದರು, ವಾಗ್ದಾನ ಅಲ್ಲ, ಈ ದಿನದ ದೇವರ ವಾಕ್ಯ. ಪ್ರತಿದಿನ ವಾಗ್ದಾನಗಳ ಮೇಲೇನೇ ನಾವು ಕಣ್ಣಿಟ್ಟು ಹೋಗ್ತಾನೇ ಇದ್ದರೆ ಕಷ್ಟವನ್ನು ಸಹಿಸಕ್ಕಾಗ್ತದ? ಕಷ್ಟದ ವಾಕ್ಯವನ್ನು ತೆಗೆದುಕೊಂಡ್ರೆ ಅಯ್ಯೋ ದೇವರು ಇವತ್ತೇನೋ ನನಗೇನು ವಾಗ್ದಾನ ಕೊಟ್ಟಿಲ್ಲ, ಏನೋ ಇದನ್ನು ಕೊಟ್ಬಿಟ್ಟಿದ್ದಾರೆ, ಹಿಂಸೆ ಅಂತ ಕೊಟ್ಬಿಟ್ಟಿದ್ದಾರೆ. ಪ್ರಿಯರೇ, ಮಕ್ಕಳನ್ನು ಹಸಿವೆ ಅನ್ನೋದು ಅವರಿಗೆ ಕಲಿಸಬೇಕು, ಕಷ್ಟ ಅನ್ನೋದು ತಿಳಿಯಬೇಕು, ನೋವು ಅನ್ನೋದು ಗೊತ್ತಾಗಬೇಕು. ಆಗಲೇ ಜೀವಿತದಲ್ಲಿ ಬರುವಂಥ ಹೋರಾಟಗಳನ್ನು ಅವರು ಎದುರಿಸಲಿಕ್ಕೆ ಸಾಧ್ಯ. ಯಾವಾಗಲೂ ಬಿಸಿಲಿಗೆ ಹೋಗೋಕ್ಕೆ ಬಿಡಲ್ಲ, ಗಾಳಿಗೆ ಹೋಗೋಕ್ಕೆ ಬಿಡಲ್ಲ, ಮಳೆಯನ್ನು ನೆನೆಯೋಕ್ಕೆ ಬಿಡಲ್ಲ, ಊಟ ಹಸಿವು ಅಂದರೆ ಗೊತ್ತಾಗಲ್ಲ. ಈ ಥರ ಬೆಳೆಸಿದ ಮಕ್ಕಳು ಬಹಳ ಮೃದುವಾಗಿರುತ್ತಾರೆ. ನೋಡಿ, ಎಲ್ಲಂದ್ರೆ ಅಲ್ಲಿ ಬಿಟ್ಟ ಮಕ್ಕಳನ್ನು ನೋಡ್ರಿ, ಎಷ್ಟು ಗಟ್ಟಿ ಮುಟ್ಟಾಗಿರ್ತಾರೆ, ಎಷ್ಟು ಆರೋಗ್ಯವಾಗಿರುತ್ತಾರೆ, ಕಲ್ಲು ಕಲ್ಲು ಥರ ಇರ್ತಾರೆ. ಆದರೆ ತಿನ್ನಿಸಿ ತಿನ್ನಿಸಿ ಮಲಗಿಸಿ ನಿದ್ದೆ ಮಾಡಿಸಿ ಮೈ ತೊಳೆದು ಅದು ಇದು ಮಾಡಿದವರು ತುಂಬ ಮೃದು, ಸ್ವಲ್ಪ ತೊಂದರೆ ಆಗಕ್ಕಿಲ್ಲ. ನನ್ನ ಪ್ರೀತಿ ದೇವಜನವೇ, ದೇವರು ಕೂಡ ನಮ್ಮನ್ನು ಎಲ್ಲ ವಾತಾವರಣಕ್ಕೆ ಒಗ್ಗಿಕೊಂಡು ಹೋಗುವಂತೆ ಮಾಡುತ್ತಾರೆ. ಬಿಸಿಲಿಗೆ ಹೋದರೂ ನನ್ನ ಮಗನು ಮಗಳು ಬಾಡಬಾರದು. ನಿಜಾನೇ, ಆ ಬಿಸಿಲಿಗೆ ಒಣಗಬೇಕು, ಆದರೆ ಬಾಡೋಕ್ಕೆ ಬಿಡೋದಿಲ್ಲ. ಮಳೆಯನ್ನು ನೆನೆಬೇಕು, ಆದರೆ ಮೊಳಕೆ ಬಾಡೋಕ್ಕೆ ಬಿಡೋದಿಲ್ಲ ದೇವರು. ಚಳಿಯಲ್ಲಿ ನಾವು ಚಳಿಗೆ ಒಳಗಾಗಬೇಕು, ಆದರೆ ನಮಗೆ ತೊಂದರೆಯನ್ನು ಉಂಟು ಮಾಡುವುದಿಲ್ಲ. ದೇವರು ಹೇಳೋದೇನೆಂದರೆ, ನನ್ನ ಮಕ್ಕಳು ಎಲ್ಲದಕ್ಕೂ ಸಹಿಸುವುದಕ್ಕೆ ಯೋಗ್ಯರಾಗಬೇಕು. ಸಹಿಸುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಯಾಕೋಬನ ಪತ್ರಿಕೆಯಲ್ಲಿ ಅದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಯಾಕೋಬ 1ನೇ ಅಧ್ಯಾಯ 2ನೇ ವಚನ ಹೇಳುತ್ತದೆ, ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆ ಎಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ ಎಂದು ಹೇಳುತ್ತದೆ. ಒಂದು ಹೋರಾಟ, ರೋಗ, ಕಷ್ಟ ಬಂದ ತಕ್ಷಣ, ಏಸಪ್ಪ ನನಗೆ ಯಾಕಪ್ಪ, ನನ್ನ ಮೇಲೆ ಯಾಕಪ್ಪ, ಎಲ್ರಿಗೂ ಇಲ್ಲವೇ, ನನಗೆ ಯಾಕಪ್ಪ? ದೇವರು ನಿನ್ನ ಮೇಲೆ ಅದು ಬರುವಂತೆ ಅನುಮತಿಸಿದ್ದಾರೆಂದರೆ ದೇವರು ನಿನ್ನ ಶಕ್ತಿಯನ್ನು ನೋಡಿದ್ದಾರೆ, ನಿನ್ನ ಭಕ್ತಿಯನ್ನು ನೋಡಿದ್ದಾರೆ, ನಿನ್ನ ನಂಬಿಕೆಯನ್ನು ನೋಡಿದ್ದಾರೆ, ಅದಕ್ಕೆ ಅದನ್ನು ಅನುವು ಮಾಡಿಕೊಟ್ಟಿದ್ದಾರೆ. ದೇವರ ವಾಕ್ಯ ಹೇಳುತ್ತದಲ್ವಾ, ನೀನು ಸಹಿಸಬಹುದಾದ ಶೋಧನೆಯ ಹೊರತು ಅದಕ್ಕಿಂತ ಮಿಗಿಲಾದದ್ದು ಯಾವುದು ನಿನ್ನ ಮೇಲೆ ನಾನು ಬರಗೊಡಿಸುವುದಿಲ್ಲ ಎಂದು ಹೇಳಿದ್ದು ಯಾಕೆ? ನೀವೇ ನೋಡಿದ್ರಾ? ನಿಮ್ಮ ಶಕ್ತಿಯನ್ನು ಮೀರಿದ ಶೋಧನೆ ಬರಗೊಡಿಸುವುದಿಲ್ಲ. ಒಂದು ವೇಳೆ ಬಂದರು ಆ ಶೋಧನೆಯಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನಾನು ನಿಮಗೋಸ್ಕರ ಏರ್ಪಡಿಸುತ್ತೇನೆ. ಹಾಲೆಲೂಯಾ. ಇವತ್ತು ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ಇವತ್ತು ದೇವರನ್ನ ಹೃದಯದಲ್ಲಿಟ್ಟಿರುವಂಥ ಆಲೋಚನೆ ಇಷ್ಟೇ, ದೇವರ ಹತ್ರ ಆಶೀರ್ವಾದಕ್ಕೂ ವಾಗ್ದಾನಗಳಿಗೂ ಬರಬೇಡ್ರಿ.
ಅದಕ್ಕೆ ಮಾತ್ರ ಬರಬೇಡ್ರಿ, ವಾಕ್ಯ ಧ್ಯಾನಕ್ಕೆ ಬನ್ನಿರಿ. ಆತನ ಪ್ರತಿ ಮಾತು, ಅದರಲ್ಲಿ ಎಚ್ಚರಿಕೆಯು, ವಾಗ್ದಾನವು, ಆಶೀರ್ವಾದವು ಎಲ್ಲವೂ ಇದೆ. ಎಚ್ಚರಿಕೆ ಕೊಟ್ಟಾಗ ನಾವು ಭಯ ಬೀಳೋದು, ವಾಗ್ದಾನ ಕೊಟ್ಟಾಗ, ಆಶೀರ್ವಾದ ಕೊಟ್ಟಾಗ ಸುಖದಾಗಿ ಸಂತೋಷಿಸುವುದಲ್ಲ. ಅಪೋಸ್ತಲರು ಏನು ಮಾಡಿದರು? ಅವರು ಅವಮಾನದಲ್ಲಿ ಕೂಡ ಸಂತೋಷಿಸಿದರು. ನೋಡಿದ್ರ? ಅವಮಾನದಲ್ಲಿ ಸಂತೋಷಿಸಿದರು, ಹಿಂಸೆಯಲ್ಲಿ ಸಂತೋಷಪಟ್ಟರು. ಇವತ್ತು ನಮ್ಮ ಜೀವಿತದಲ್ಲಿ ಬರುವಂಥ ಹೋರಾಟಗಳಿಗೆ ನಾವು ಕುಗ್ಗಬಾರದು, ದುಃಖ ಪಡಬಾರದು, ಬದಲಾಗಿ ನಾವು ಸಂತೋಷಿಸಬೇಕು. ಯಾಕೋಬನು ಹೇಳುವುದು ಅದೇ ಕೂಡ, ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗಲೂ ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ. ಇದು ಬಂದಿರೋದು ನನಗೆ, ಓಕೆ, ನನ್ನ ದೇವರಿಗೆ ಗೊತ್ತು, ನನ್ನ ಕರ್ತನಿಗೆ ಗೊತ್ತು ಅಂತ ಹೇಳಿಬಿಟ್ಟು ಆತನ ಕರಕ್ಕೆ ಒಪ್ಪಿಸಿಕೊಡಿರಿ. ಹಾಲೆಲೂಯ. ಕರ್ತನು ನಿಮ್ಮನ್ನು ನನ್ನನ್ನು ಬಲಪಡಿಸುತ್ತಾನೆ. ನಮ್ಮ ಎಲುಬುಗಳು, ನಮ್ಮ ಶರೀರ, ನಮ್ಮ ಆತ್ಮ, ನಮ್ಮ ಮನಸ್ಸು, ನಮ್ಮ ಹೃದಯ ಎಲ್ಲವೂ ಬಲಗೊಳ್ಳುತ್ತದೆ. ಪರವಾಗಿಲ್ಲ, ನನ್ನ ದೇವರು ನನ್ನ ಸಂಗಡ ಇದ್ದಾರೆ, ನನ್ನ ದೇವರು ನನ್ನ ಜೊತೆಯಲ್ಲಿದ್ದಾರೆ, ನಾನು ಯಾವುದಕ್ಕೂ ಭಯಪಡೋದಿಲ್ಲ. ಕರ್ತನಿಗೆ ಸ್ತೋತ್ರ. ಪೇತ್ರನ ಒಂದು ಮಾತನ್ನ, ಪೇತ್ರನ ಪತ್ರಿಕೆ ಮೊದಲನೇ ಪೇತ್ರ 4ನೇ ಅಧ್ಯಾಯ 13ರಿಂದ 14 ವಚನ. ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ ಎಂದು ಹೇಳುತ್ತಾರೆ. ಕ್ರಿಸ್ತನ ನಿಮಿತ್ತ ನೀವು ನಿಂದೆಗೆ ಗುರಿಯಾದರೆ, ಅಲ್ಲಿ ಮೊದಲನೇ ವಚನ ಹೇಳುತ್ತು ಅವಮಾನಕ್ಕೆ ಗುರಿಯಾದರೆ. ಯಾಕೋಬ 1:2 ಹೇಳುತ್ತದೆ ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ. ಈ ವಾಕ್ಯ ಹೇಳುತ್ತಾ ಇದೆ ನೀವು ನಿಂದೆಗೆ ಗುರಿಯಾದರೆ. ನನ್ನ ಪ್ರೀತಿ ದೇವಜನವೇ, ನಮ್ಮ ವಿರೋಧವಾಗಿ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಸುತ್ತುತ್ತಾ ಇರ್ತಾನೆ. ಆದರೆ ಭಯಪಡಬೇಕಾಗಿಲ್ಲ. ದೇವರು ಹೇಳಿದ್ದಾನೆ, ಅವನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಕ್ರಿಸ್ತಿಯ ಜೀವಿತ, ಕ್ರಿಸ್ತಿಯ ನಂಬಿಕೆ ಅಂತ ಹೇಳಿದರೆ ಯಾರೋ ಏನೋ ಬೈದರು, ಯಾರೋ ಏನೋ ಅಂದರು, ಯಾರೋ ಏನೋ ಮಾಡಿದರು, ಅಯ್ಯೋ ಎನ್ನುವುದಲ್ಲ. ದೇವರು ನಿಮಗೆ ಕೊಟ್ಟಿರುವ ಆತ್ಮ ಹೇಡಿತನದ ಆತ್ಮ ಅಲ್ಲ, ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಅಂದರೆ ನಾವು ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೊಳ್ಳಬೇಕು, ಯಾವುದಕ್ಕೆ ಹೇಗೆ ಸ್ಪಂದಿಸಬೇಕು, ಕರ್ತನಿಗಾಗಿ ಹೇಗೆ ಸಾಕ್ಷಿಯಾಗಿ ನಿಂತುಕೊಳ್ಳಬೇಕೆಂಬುದನ್ನು ನಾವು ಕಲಿಯಬೇಕು. ಯೇಸುವಿನ ಶಿಷ್ಯರು, ಅಪೋಸ್ತಲರು ಆದಿ ಸಭೆಯಲ್ಲಿ ಕರ್ತನಿಗೋಸ್ಕರ ನಿಂತು ಏನೇ ಸಂಭವಿಸಿದರೂ ಕೂಡ ದೇವರೇ ಎನ್ನುತ್ತಿದ್ದರು. ಈ ಕಾಲದಲ್ಲಿ ದೇವರ ಮಕ್ಕಳು ದೇವರ ನಾಮ ಮಹಿಮೆ ನೋಡುತ್ತಿಲ್ಲ, ದೇವರ ರಾಜ್ಯ ವಿಸ್ತಾರ ನೋಡುತ್ತಿಲ್ಲ, ದೇವರನ್ನ ಕೊಂಡಾಡುತ್ತಿಲ್ಲ. ಬದಲಾಗಿ ಸ್ವಪ್ರಯೋಜನ, ಸ್ವಂತ ಅಭಿಲಾಷೆಗಳು, ಸ್ವಂತ ಆಸೆಗಳು ಪೂರೈಕೆಗಾಗಿ ನಾವು ನೋಡುತ್ತಾ ಇದ್ದೇವೆ. ದೇವರು ಎಷ್ಟೊಂದು ಉಪಕಾರಗಳನ್ನು ನಮಗೋಸ್ಕರ ಮಾಡಿದ್ದಾರಲ್ವ. ನಾವು ಕರ್ತನಿಗೋಸ್ಕರವಾಗಿ ಏನು ಮಾಡಲಿಕ್ಕಿದ್ದೇವೆ? ಆತನಿಗೋಸ್ಕರ ಏನು ಮಾಡಲಿಕ್ಕಿದ್ದೇವೆ? ಪ್ರಿಯ ದೇವಜನವೇ, ನೀವು ನಾನು ಆಲೋಚಿಸೋಣವ, ಕರ್ತನೇ ನಿನಗೋಸ್ಕರ ನಾನು ಏನು ಮಾಡೋದು ದೇವರೇ? ನೀವು ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ. ಸಹೋದರಿ, ನಿನ್ನ ನಂಬಿಕೆಗೆ ಗಂಡನ ಮೂಲಕ ಸಮಸ್ಯೆ ಬರಬಹುದು, ನಿನ್ನ ಆಸೆ ನೆರವೇರದ ಕೆಲಸಗಳ ಮೂಲಕವಾಗಿ ನಿನಗೆ ವಿರೋಧಗಳು ಬರಬಹುದು, ನಿಮ್ಮ ಬಾಸುಗಳ ಮೂಲಕ ಬರಬಹುದು, ನಿಮ್ಮ ಸಂಬಂಧಿಕರ ಮೂಲಕ ಬರಬಹುದು, ಸ್ನೇಹಿತರ ಮೂಲಕ ಬರಬಹುದು. ನೀವು ನೆನೆಸಬೇಕು, ಇದು ನನ್ನ ನಂಬಿಕೆಗೆ ಶೋಧನೆ, ನನ್ನ ದೇವರಿಗೆ ಮಹಿಮೆ ತರುವಂತೆ ನಾನು ಜೀವಿಸುತ್ತೇನೆ ಹೊರತು ನಾನು ಸೋತು ಹೋಗುವುದಿಲ್ಲ ಎಂದು ನಾವು ನಿಂತುಕೊಳ್ಬೇಕಾ. ಅವಮಾನ ಬರುತ್ತದೆ, ನಿಂದೆ ಬರುತ್ತದೆ, ನಾನಾ ಕಷ್ಟಗಳು ಬರುತ್ತವೆ. ದೇವರ ವಾಕ್ಯ ಹೇಳುತ್ತಾ ಇದೆ, ದೇವರ ಮಾರ್ಗ ಸುಖದ ಸುಪ್ಪತ್ತಿಗೆ ಅಲ್ಲ, ಸುಖದ ಸುಪ್ಪತ್ತಿಗೆ ಅಲ್ಲ. ರೋಜಾ ಹೂವು ಇತ್ತು ಅಂತ ಹೇಳಿದರೆ ರೋಜಾ ಹೂವಿನ ಹೂವು ಏನು ಬಹಳ ಮೃದು, ಆದರೆ ಆ ಮೃದುವಾದ ಹೂವನ್ನು ಅದರ ಸುತ್ತಲೂ ಮುಳ್ಳುಗಳಿರೋದನ್ನು ನೋಡ್ತಾ ಇದ್ದೇವೆ. ಈ ಲೋಕದಲ್ಲಿ ನಾವು ಕೂಡ ಮೃದುವಾಗಿರಬಹುದು, ಆದರೂ ನಮ್ಮ ಸುತ್ತಲೂ ಇರುವಂಥದ್ದು ಮುಳ್ಳುಗಳು. ಅವುಗಳ ಮಧ್ಯದಲ್ಲಿ ಕರ್ತನಿಗೆ ಪರಿಮಳವಾಗಿ, ಬಹಳ ಸುವಾಸನೆ ಭರಿತವಾಗಿ ಮೃದುವಾಗಿರುವಂಥವರು ನಾವಾಗಿರಬೇಕು. ಮುಳ್ಳುಗಳು ಇದ್ದಾವೆ, ಚುಚ್ಕೊಳ್ತವೆ ಅಂತಲ್ಲ. ಕರ್ತನು ನಮ್ಮನ್ನು ಹಾಗೆ ಮುಳ್ಳುಗಳ ಮಧ್ಯೆ, ಈ ಲೋಕದಲ್ಲಿ ಅಂಧಕಾರದ ಜನರ ಮಧ್ಯದಲ್ಲಿ, ಈ ಅಂತ್ಯ ದಿನಗಳಲ್ಲಿ ಏನೋ ಎಲ್ಲ ದುಷ್ಟಭಾವ ದುರ್ಬುದ್ಧಿಗಳುಳ್ಳವರ ಮಧ್ಯದಲ್ಲಿ ದೇವರು ನಮ್ಮನ್ನು ಇಟ್ಟಿರುವುದಕ್ಕೆ ಕಾರಣ ಆತನ ನಾಮಕ್ಕೆ ಮಹತ್ವವನ್ನು ನಾವು ತರಬೇಕೆಂದು ಆತ ನಮ್ಮನ್ನು ಇಟ್ಟಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಲೂಕನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ, ಮನುಷ್ಯ ಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದ್ದೆಂದು ತೆಗೆದು ಹಾಕಿದರೆ ನೀವು ಧನ್ಯರು ಎಂದು ಹೇಳುತ್ತಾ ಇದೆ. ಎಷ್ಟೊಂದು ಪದಗಳು ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ ಸ್ವಾಮಿ ಕಡೆಯಿಂದ. ಒಂದು, ಜನರು ನಿಮ್ಮನ್ನು ಹಗೆ ಮಾಡ್ತಾರೆ. ಎರಡು, ನಿಮಗೆ ಬಹಿಷ್ಕಾರ ಹಾಕ್ತಾರೆ. ಮೂರು, ನಿಂದಿಸ್ತಾರೆ. ನಾಲ್ಕು, ನಿಮ್ಮ ಹೆಸರನ್ನು ಕೆಟ್ಟದ್ದೆಂದು ತೆಗೆದು ಹಾಕ್ತಾರೆ. ನೀನೆಲ್ಲ ಒಬ್ಬನ, ನೀನೆಲ್ಲ ಒಬ್ಬಾಕಿನ, ನೀನು ಮತಾಂತರ ಆಗಿರೋಳು ತಾನೇ, ನೀನು ಅಂಥವನು ತಾನೇ, ಇಂಥವನು ತಾನೇ ಅಂತ ಮಾತಾಡ್ಬೋದು. ಪರವಾಗಿಲ್ಲ ದೇವಜನವೇ, ಚಿಂತಿಸಬೇಡ್ರಿ. ಯಾಕೆಂದರೆ ನೀವು ಆ ನಿಂದೆಯನ್ನು ಹಿಂಸೆಯನ್ನು ತಾಳಿಕೊಳ್ಳುತ್ತಿರುವುದು ನಿಮಗಾಗಿ ಅಲ್ಲ, ಕರ್ತನಿಗಾಗಿ. ಕರ್ತನು ಎಷ್ಟೊಂದು ನಿಮಗೂ ನನಗೂ ಮಾಡಿರುವಾಗ ಕರ್ತನಿಗೋಸ್ಕರ ಇದನ್ನು ನಾವು ಮಾಡೋಕ್ಕಾಗಲ್ವಾ? ಅವಮಾನ ಸಹಿಸಿಕೊಳ್ಬೇಕಷ್ಟೇ. ಸಾಧಾರಣವಾಗಿ ದೇವರನ್ನ ನಂಬದೇ ಇದ್ದರೂ ಕೂಡ ಎಷ್ಟೋ ಜನರು ಎಷ್ಟೋ ನಿಂದೆಗಳಿಗೆ, ಎಷ್ಟೋ ಶೋಧನೆಗಳಿಗೆ ಒಳಗಾಗುತ್ತಾರೆ. ಆದರೂ ಕರ್ತನು ನಿಮ್ಮನ್ನು ನನ್ನನ್ನು ಪ್ರೀತಿಸಿ ನಮಗೆ ಸಹಾಯ ಮಾಡುತ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 29ನೇ ವಾಕ್ಯದಲ್ಲಿ, ಹೇಗೆಂದರೆ ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದು, ಆತನಿಗೋಸ್ಕರ ಬಾಧೆಯನ್ನು ಅನುಭವಿಸುವುದು ನಿಮಗೆ ಅನುಗ್ರಹವಾಗಿ ದೊರೆಯಿತು. ಈ ಸಂದೇಶ ಯಾರೂ ಶೇರ್ ಮಾಡೋದಿಲ್ಲ, ಈ ಸಂದೇಶ ಯಾರು ಹೆಚ್ಚಿಗೆ ನೋಡೋದೂ ಇಲ್ಲ. ಯಾಕೆಂದರೆ ಇಲ್ಲಿ ವಾಗ್ದಾನನೂ ಇಲ್ಲ, ಇಲ್ಲಿ ಆಶೀರ್ವಾದದೂ ಇಲ್ಲ. ದೇವರು ಕೊಡ್ತಾ ಇಲ್ಲ, ಬದಲಾಗಿ ದೇವರು ಕೇಳ್ತಾ ಇದ್ದಾನೆ. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದೆ, ಕೊಡುತ್ತಾ ಇದ್ದರೆ ಒಳ್ಳೆಯವರು, ಕೊಟ್ಟದ್ದನ್ನು ಕೇಳಿದರೆ ಇಲ್ಲ ಕೊಡಲ್ಲ ಅಂದರೂ ಕೆಟ್ಟವರಾಗ್ಬಿಡ್ತೀವಿ. ಅರ್ಥ ಆಯ್ತಲ್ಲ ನಿಮಗೆ? ಕೊಡ್ತಾ ಇದ್ರೆ, ದೇವರು ಕೊಡ್ತಾ ಇದ್ರೆ, wow, my God is so good, God is good all the time. ಖುಷಿ ಖುಷಿಯಾಗಿರ್ತಾರೆ, God is good all the time, oh praise the Lord ಅಲ್ವಾ? ಓ ದೇವ್ರೆ, ಏನಾದರೂ ಕಷ್ಟ ಬಂದರೆ my God is left me, ನನ್ನನ್ನು ದೇವರು ಬಿಟ್ಬಿಟ್ಟಿದ್ದಾನೆ ಅಂತೀವಲ್ವಾ? ಪ್ರಿಯರೇ, ನೋಡಿದ್ರ, ಕೊಡ್ತಾ ಇರುವವರೆಗೂ ಕರ್ತನು ಒಳ್ಳೆಯವನು, ಕೊಡುವುದು ನಿಲ್ಲಿಸಿದರೆ ಕರ್ತನು ಕೆಟ್ಟವನಾಗ್ಬಿಡ್ತಾನೆ ಅಲ್ವಾ? ಆದರೆ ನಾವು ಆ ರೀತಿಯಾಗಲ್ಲ. ಕರ್ತನೇ, ನನ್ನ ಜೀವ ನಿನ್ನದು, ನನ್ನ ಜೀವಮಾನ ನಿನ್ನದು, ನಿನ್ನ ಮಹಿಮೆಗಾಗಿ ನಾನು ಜೀವಿಸ್ತೇನೆ. ಏನೇ ಆಗಲಿ, ಕಷ್ಟವೋ ಸುಖವೋ ವೇದನೆಯೋ ನಿಂದೆಯು ಅವಮಾನವು ನಾನಾ ವಿಧವಾದ ಕಷ್ಟಗಳು ಹಿಂಸೆಗಳು ಸಂಭವಿಸಿದಾಗಲೂ my God is good all the time. ಯೋಬನು ಹೇಳಿದ ಹಾಗೆ ಆತನು ಒಳ್ಳೆಯವನು, ಆತನೇ ಎಲ್ಲ ಮಾಡಿದ, ಆತನೇ ಎಲ್ಲ ತೆಗೆದುಕೊಂಡ. ಇವತ್ತು ನೀವು ಆ ಮಾತು ಹೇಳಿದ್ರೆ ನಾನು ನಿಮಗೆ ಹೇಳುತ್ತೇನೆ ಪ್ರಿಯ ಸಹೋದರಿ ಸಹೋದರ, ನೀವು ಕರ್ತನಿಗಾಗಿ ನಿಂತ್ರಿ ಅಂತ ನೆನ್ಕೊಳ್ಳಿ. ಹಿಂಸೆ, ನಿಂದೆ, ಅವಮಾನ, ವೇದನೆಗಳಲ್ಲಿ ನೀವು ನಿಂತರೆ ನಿಮಗೋಸ್ಕರ ಕರ್ತನು ನಿಲ್ತಾನೆ. ಹಾಲೆಲೂಯಾ, ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಯೇಸುವೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸುವಂಥ ಪರಲೋಕದ ದೇವನೇ, ನಿನ್ನ ಉನ್ನತವಾದ ಪ್ರೀತಿಯುಳ್ಳ ನಾಮಕ್ಕೆ ಸ್ತೋತ್ರ. ಈ ಮನೆ ಜನರು ಇವರನ್ನ ಅವಮಾನಿಸಬಹುದು, ಈ ಸಹೋದರಿ ಸಹೋದರನನ್ನು ಇವರ ನಂಬಿಕೆಯ ನಿಮಿತ್ತವಾಗಿ ಜನರು ನಿಂದಿಸಬಹುದು, ಅವಮಾನಕ್ಕೆ ಗುರಿ ಮಾಡಬಹುದು. ಆದರೂ ನಿನ್ನ ಪ್ರೀತಿ ಇವರ ಮೇಲೆ ಇರುವುದಕ್ಕಾಗಿ ಸ್ತೋತ್ರ.
ನೀನು ಕೊಡುವ ದೇವರು ನಿಜಾನೇ, ಕೊಡದಿದ್ದರೂ ನೀನು ನಮ್ಮ ದೇವರೇ. ನೀನು ಯಾವಾಗಲೂ ಒಳ್ಳೆಯವನೇ, ನೀನು ಕೊಟ್ಟರೂ ಒಳ್ಳೆಯವನೇ, ಕೊಡದೇ ಇದ್ದರೂ ಒಳ್ಳೆಯವನೇ. ನಿನ್ನ ನಾಮವು ಮಹೋನ್ನತವಾದದ್ದು. ಸ್ತೋತ್ರ, ಹಾಲೆಲೂಯ ಕರ್ತನೆ. ಈ ದಿನ ಯಾರೆಲ್ಲ ಪ್ರಾರ್ಥನೆ ಮಾಡಿ, ಹೌದು ದೇವನೇ, ಹೌದು ಕರ್ತ, ನಿನ್ನ ಪ್ರೀತಿ ನನಗೆ ಸಾಕಯ್ಯ, ನಿನ್ನ ದಯೆ ನನಗೆ ಬೇಕಯ್ಯ ಎಂದು ಯಾರು ಪ್ರಾರ್ಥನೆ ಮಾಡುತ್ತಾ, ಹೋರಾಟಗಳುಂಟು, ಪ್ರಯಾಸಗಳುಂಟು, ಆದರೆ ನನ್ನ ಕರ್ತನನ್ನು ನಾನು ಬಿಡುವುದಿಲ್ಲ. ಆತನೇ ಯೆಹೋವ ಈರೆಯಾದ ದೇವರು, ಒದಗಿಸುವವನು, ಎಲ್ ಶಡಾಯ್ ಸರ್ವಶಕ್ತನಾದ ದೇವರು, ಶಲೋಮ್ ಆತನು ಸಮಾಧಾನದ ಕರ್ತನು. ನನ್ನ ಜೀವಮಾನವು ಏನೇ ಆದರೂ ಆತನಿಗೆ ಅರ್ಪಣೆ. ಆತನಿಲ್ಲದ ನನ್ನ ಜೀವಿತ ಜೀವಿತವಲ್ಲ, ಆತನೇ ನನ್ನ ಜೀವಿತ ಎಂದು ಹೇಳುತ್ತಾ ಇದ್ದೇವಪ್ಪ. ಈ ವಾಕ್ಯವನ್ನು ಕೇಳಿಸಿಕೊಂಡ ಈ ಸಹೋದರ ಸಹೋದರರು ಕೊನೆಯವರೆಗೂ ವಿಡಿಯೋ ನೋಡಿದಂಥ ಇವರನ್ನ ಕನಿಕರಿಸಿರಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ. ಇವರು ನಿಮಗಾಗಿ ನಿಂತಿದ್ದಾರಪ್ಪ, ಸಹಿಸುತ್ತಾ ಇದ್ದಾರೆ, ನಿಂದೆ ಅವಮಾನ ವೇದನೆಗಳನ್ನು ಸಹಿಸಿ ತಾಳ್ಮೆಯಿಂದಿದ್ದಾರೆ. ಆದ್ದರಿಂದ ನೀನವರನ್ನ ಕೈ ಬಿಡೋದಿಲ್ಲ, ನೀನೆಂದಿಗೂ ಅವರನ್ನ ಕೈ ಬಿಡೋದಿಲ್ಲ ಕರ್ತನೆ. ಬದಲಾಗಿ ಅವರನ್ನ ಕರುಣಿಸುತ್ತೇ. ನಿನಗೆ ಸ್ತೋತ್ರ. ನಮ್ಮ ಪ್ರಾರ್ಥನೆ ಆಲಿಸಿದ ಕರ್ತರೇ, ನಿನಗೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವ ಸ್ತುತಿ ಘನ ಮಾನ ಮಹಿಮೆಗಳು ನಿನಗೆ ಮಾತ್ರ ಸಲ್ಲಿಸುತ್ತಾ, ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿದಂಥ ಪ್ರತಿ ಸಹೋದರಿ ಸಹೋದರನ ಕುಟುಂಬವನ್ನ ಕಷ್ಟಗಳಿಂದ ಬಿಡಿಸು, ಸಾಲಗಳಿಂದ ಬಿಡಿಸು, ರೋಗಗಳಿಂದ ಬಿಡಿಸು, ದೇವರ ಹೋರಾಟಗಳಿಂದ ಬಿಡಿಸು, ಭಯಗಳಿಂದ ಬಿಡಿಸು, ಎಲ್ಲ ಪರಲೋಕದ ಆಶೀರ್ವಾದಗಳನ್ನು ಕುಮ್ಮರಿಸಿಕೊಡಬೇಕೆಂಬುದಾಗಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನ, ಶಲೋಮ್. Praise Lord Jesus.